ಶ್ರೀ ಶಿವಾನಂದ ಮಹಾರಾಜ ಪ್ರಸನ್ನ ಹರಿ ಓಂ ಶ್ರೀ ಶಿವಾನಂದ ಮಹಾರಾಜ ಪ್ರಸನ್ನ ಹರಿ ಓಂ ಶ್ರೀ ಶಿವಾನಂದ ಮಹಾರಾಜ ಪ್ರಸನ್ನ ಹರಿ ಓಂ ಶ್ರೀ ಶಿವಾನಂದ ಮಹಾರಾಜ ಪ್ರಸನ್ನ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ. ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಜಗದ್ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಜಗದ್ಗುರು ಶ್ರದ್ಧಾನಂದೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ. ಹಲವು ಮಾತೇನು ತಾನುರಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಸಿದ್ಧಾರೂಢರನ್ನೇ ಮೊದಲು ಮಾಡಿಕೊಂಡು ಪೂರ್ಣಾನಂದ ಕರ್ತೃದಿಗೂ ಶ್ರದ್ಧಾನಂದ ಕರ್ತೃದಿಗೂ ಅನಂತ ನಮಸ್ಕಾರ ಸಮರ್ಪಿಸಿ, ಸೋಮಲಿಂಗೇಶ್ವರ ಅವರ ಕರ್ತೃದಿಗೂ ಅನಂತ ನಮಸ್ಕಾರ ಸಮರ್ಪಿಸಿ, ಅವರ ಬಳಗಕ್ಕೂ ಅವರ ಕಾರ್ಯದ ನಿಮಿತ್ತವಾಗಿ ಬಂದಿರತಕ್ಕಂಥ ಕೈಲಾಸಪತಿಯವರಲ್ಲಿಯೂ ಅಮ್ಮ ಶಾಂತವತಾರಲ್ಲಿಯೂ ಅನಂತ ನಮಸ್ಕಾರ ಸಮರ್ಪಿಸಿ ಪುಣ್ಯಾತ್ಮರೇ, ಇಲ್ಲಿ ಪರ್ಯಂತರವಾಗಿ ಮಹಾತ್ಮರು ತಮ್ಮ ಅಮೃತವಾಣಿ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಉಣಬಡಿಸಿದ್ದು ಗುರುತು.
ಓ ಎಲ್ಲಪ್ಪ ಚಂದ
ಜೀವನದಾಗ ಯಾಜ್ಞವಲ್ಕ್ಯ ಹೇಳ್ತಾ ಇದ್ದಾರ, ಇದನ್ನೊಮ್ಮೆ ಕೇಳಿ ತಿಳಿದೊಡನೆ ಇವ ಈ ಲೋಕದುದಿಯಾದಿ ಬಳಿಕಿಂತೂ ಪರ್ಯಂತ ಒದಗಿದ ಅಖಿಳದ ಪುಣ್ಯದ ತತಿ ಎಂದು ಫಲಿಸಿತು ಎಂದು ಫಲಿಸಿತು.
कीर्तन करे बंद सात करे सध्या राम रे करे। राम रो राम रो राम रो।
ನೀ ಏನ ಜೀವನದಾಗ ಎಷ್ಟೋ ನಿನ್ನ ಆಯುಷ್ಯ ಅರವತ್ತಿರ್ಬೇಕು, ಐವತ್ತಿರ್ಬೇಕು, ಮಾಡಿರ್ತಕ್ಕಂಥ ಪುಣ್ಯ ವ್ಯರ್ಥ, ಮಾಡಿರ್ತಕ್ಕಂಥ ಕಾರ್ಯನೂ ವ್ಯರ್ಥ. ಇವತ್ತೇನು ನೀನು ಬಂದು ಕುಂತು ಕೇಳಕ್ ಹತ್ತಿಯಲ್ಲ, ಏನು ಈ ಅಮೃತವಾಣಿ, ಈ ಸತ್ಸಂಗದ ವಾಣಿ, ಇದು ಎಂದು ಈ ಜಗತ್ ಜಗದುದ್ಯಾದಿ ಬಳಿಕಿಂತ ಜಗತ್ತೆಂದು ಹುಟ್ಟೈತಲ್ಲ ಅಂದಿನ ಪರ್ಯಂತರವಾಗಿ ನೀ ಪುಣ್ಯ ಮಾಡ್ಕೊಂತ ಬಂದಿ ಅಂತ ತಿಳ್ಕೊಂಡ ಕಾಸ ಇದು ಕೇಳಕ್ ನಿನ್ನ ಸಮಸ್ಯೆ ಐತಿ. ಇದು ಸಿಗುದಲ್ಲ ಮೈತ್ರ, ಯಾವುದಾದ್ರೂ ಸಿಗುತ್ತ, ಸತ್ಸಂಗ ಸಿಗುದು ಬಹಳ ಕಷ್ಟದ.
ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವ ಜೀವನ್ಮುಕ್ತಿ. ನಾವು ಹುಟ್ಟಿ ಬಂದಿದ್ದ ಸಾರ್ಥಕ ಏನಪ್ಪ? ಜೀವನ್ಮುಕ್ತಿ ಲಕ್ಷಣ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವು ನಾಲ್ಕು ಪುರುಷಾರ್ಥಗಳು. ನಿನ್ನ ದುಡಿಯಕ್ ಬೇಡ ಅಂತಂದಿಲ್ಲ, ದುಡಿ ಬೇಡ ಅಂತಿಲ್ಲ, ಧರ್ಮದಿಂದ ದುಡಿಬೇಕು, ಅನ್ಯಾಯದಿಂದ ಗಳಿಸಬಾರದು. ಖುಷಿ, ಅನುಚಿತ, ನಿಷ್ಠುರತ್ವ, ಪೈಶೂನ್ಯತೆ, ಇವು ವಾಣಿ ತಪಸ್ಸು. ಇವು ಏನು ಆಗ್ಲಾರ್ದಂಗ ನೀ ನೋಡ್ಕೋಬೇಕು, ಇಲ್ಲ ಅಂತಲ್ಲ. ಎಂತೊಲಿವನೋ ತನಗೆ ಎಂತೊಲಿವನು, ಕರ್ಣತ್ರಯದ ದೋಷ ಮೀರಿ ಕಂತು ಕಾಲ ಪುರ ವೈ ಗುರು ಶಂಭಲಿಂಗ ನಿನ್ ಎಂತೊಲಿವನು. ನೀನ್ ಹೆಂಗ ಅಳಿತಾನ ಹಿಂಗ ಅಳಿತಾನ. ವಾಣಿಯಿಂದನೂ ದೋಷ ಆಗಿರ್ಬಾರ್ದು, ಮನಸ್ಸಿನಿಂದನೂ ದೋಷ ಆಗಿರ್ಬಾರ್ದು. ಮತ್ತು ಇವು ಎಲ್ಲ ನಿನ್ನಲ್ಲಿತ್ತಂದ್ರೆ ಆ ಪರಮಾತ್ಮ ಅಂತಕ್ಕಂಥವ ನಿನಗೆ ಒಲಿತಾ ಇದ್ದಾನ. ಅದಕ್ಕೆ ಹೇಳ್ತಾರೆ ಅವರು, ಇಲ್ಲಿ ಭಜನೆ ಮಾಡ್ತಾರಲ್ಲ, ದೊಡ್ಡ ಶಕ್ತಿ ಇದು. ಭ ಅಂದ್ರೆ ಭವ, ಜ ಅಂದ್ರೆ ಉತ್ಪತ್ತಿ, ನ ಅಂದ್ರೆ ನಾಶ. ನಮ್ಮ ಜನನ ಮರಣ ಬಿಡುಗಡೆ ಮಾಡ್ತಕ್ಕಂಥ ಭಜನ ಮಾಡಬೇಕು. ಭಜನ, ಈ ಭಜನೆ ಮಾಡಿದ್ರೆ ನಮ್ಮ ಜೀವನ ಉದ್ಧಾರ, ಎಲ್ಲ ಕೇಳ್ತಕ್ಕಂಥವ್ರು ಉದ್ಧಾರ, ಹೇಳ್ತಕ್ಕಂಥವ್ರು ಉದ್ಧಾರ. ಇದು ಮನುಷ್ಯ ಜನ್ಮದ ಒಂದು ಕರ್ತವ್ಯ. ಇದು ಸತ್ಸಂಗ. ಯಾವನಲ್ಲಿ ಎಲ್ಲಿ ಸತ್ಸಂಗ ಇಲ್ಲ ಅಲ್ಲಿ ನಿಸ್ಸಂಗತ್ವ ಇಲ್ಲವೇ ಇಲ್ಲ. ಏನದ ಅಲ್ಲಿ ಎಲ್ಲ ಅದ, ಇಲ್ಲ ಅಂತಲ್ಲ. ಹ್ಮ್ ಅದಕ್ಕೆ ಎರಡು ಹೊಕ್ಕವು, ಎರಡು ಬರ್ತಾವು. ಎರಡು ಬಂದು ಹೋಗುದಿಲ್ಲ, ಎರಡು ಹಾದು ಬರುದಿಲ್ಲ ಜೀವನದಾಗ. ಎರಡು ಬರ್ತಾವು, ಎರಡು ಹೊಕ್ಕವು. ಯಾವ ಯಾವು? ಇವತ್ತ ಮನುಷ್ಯನು ಬಂದೈತಪ್ಪ ಅಂತಂದ್ರ ನೀ ಪುಣ್ಯ ಮಾಡಕ್ ಹತ್ತು ಪಾಪ ದಿಕ್ಕೆಟ್ಟು ಕೊಡುತ್ತ, ನೀ ಪುಣ್ಯ ಮಾಡಕ್ ಹತ್ತು ಪಾಪ ದಿಕ್ಕೆಟ್ಟು ಕೊಡುತ್ತ. ವಾಲಿ ಕೋಳ ಎಷ್ಟು ಪಾಪ ಮಾಡಿದ್ದ? ನಾರದ ಮಹರ್ಷಿಗಳು ಪುಣ್ಯ ಮಾಡಕ್ ಹಚ್ಚಿದ್ರು. ಯಾವಾಗ ಪುಣ್ಯ ಮಾಡಕ್ ಹಚ್ಚಿದ್ರು ಏಳರಂಜಿಗೆ ಹಾಳು ತುಂಬಿದಂತವ ಪುಣ್ಯಾತ್ಮ. ಒಂದು ಪಾಪ ಮಾಡೋದು, ಒಂದು ಹಾಳು ಹೋಗಿದು, ಒಂದು ಪಾಪ ಮಾಡೋದು, ಒಂದು ಹಾಳು ಹೋಗಿದು. ಇಂಥ ಏಳರಂಜಿಗೆ ತುಂಬಿದ್ನಂತವ ಹಳ್ಳು. ಅವಾಗ ತುಂಬಿರ್ತಕ್ಕಂಥ ಹಳ್ಳು ಯಾವಾಗ ಅವ ರಾಮ್ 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 ಅನ್ನಕತ್ತಿದ, ಒಂದೊಂದು ಹಳ್ಳು ಒಂದೊಂದು ಹಳ್ಳು ಒಂದ್ ಸೇರತ್ತಂತ. ಹಿಂಗ ಮಾಡ್ತಾ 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 ಏಳರಂಜನೆ ಹಳ್ಳು ಎಲ್ಲ ಠಕ್ಕಾದಂತ. ಠಕ್ಕಾದಾಗ ನಾ ಎಲ್ಲಿದ್ದೀನಿ, ನಾ ಏನ್ ಮಾಡ್ತೀನಿ, ಏನಿಲ್ಲ, ಎಲ್ಲ ಮರೆತು ಹುತ್ತು ಬೆಳೀತಂತ.
ಯಾರಿಗೆ? ವಾಲಿ ಕೋಳ್ಯಾಗ ಹುತ್ತು ಬೆಳೆದು ಹೊಳ್ಳಿ ಪುನಃ ವಾಲ್ಮೀಕಿ ಋಷಿಯನ್ನು ನಾಮ ಪಡ್ಕೊಂಡ ಅಂತೆಯೇ ರಾಮಾಯಣ ಬರದ. ಇನ್ನೂ ರಾಮ ಹುಟ್ಟಿಲ್ಲ, ರಾಮಾಯಣ ಬರದ. ಹುಟ್ಟಿಲ್ಲ ರಾಮ, ರಾಮಾಯಣ ಬರದ. ಇದು ಎದ್ರದ? ಯಾವಾಗ ಪುಣ್ಯ ಮಾಡಕ್ ಹತ್ತು ಪಾಪ ಓಡ ಹೋಗ್ತಾನೆ, ಮತ್ ಪಾಪ ಮಾಡಕ್ ಹತ್ತು ಪುಣ್ಯ ದಿಕ್ಕೆಟ್ಟು ಹೋಗುತ್ತೆ. ಇಲ್ಲ ಅಂತಲ್ಲ. ನ ಮೋಕ್ಷಕ್ಷೆಯಂತೆ ಕರ್ಮ ಕಲ್ಪ ಕೋಟಿ ಶತ ಇರ್ಪಿ. ನಾವು ಮಾಡಿರ್ತಕ್ಕಂಥ ಪಾಪ ನಿನ್ನ ನೂರು ಜನ್ಮ ಆದ್ರೂ ಬಿಡುದ್ರದು. ನೀವು ಉಂಡೇ ತಿರುವುದು. ಕುರುಡ, ಕುಂಟ, ಕಿವುಡ, ಮೂಕ, ತನುಡ ಇಂತೆಲ್ಲದ ಹಲ್ಕಿಸು ಮಂಡ ಈ ತ್ರಿಲೋಕದ ವೈದ್ಯ ಸಾಗದೀಶ ಪರಮಾತ್ಮ ಕೊಡ್ತಾನೆ. ಎತ್ತರಂದಿರು ಕಣ್ಣು ಯಾಕೆ ಹೋಗ್ಯವು? ಕಣ್ಣು ಯಾಕೆ ಹೋಗ್ಯವು? ಪಾಪ ಮಾಡಿ ಹೋಗ್ಯವು. ಪರಮಾತ್ಮ ಕೊಟ್ಟಿದ್ದ ಕಣ್ಣು, ಆ ಕಣ್ಣಿನಿಂದ ಪಾಪ ಮಾಡಿದ್ರೆ ಕಣ್ಣು ಹಾದು ಈ ಜೀವನದಾಗ ಮತ್ ಮಾಡ್ಬೇಕೇ ನೀನು ಹೋಗ್ಬಿಡ್ತಾವು. ಇವು ಜೀವನದಾಗ ಮಾಡ್ತಕ್ಕಂಥ ಒಂದು ಪಾಪ ನಿಮಗೆ ಛಲಾಲಿಪಿ ಜೀವನದಾಗ. ಇವನ್ನು ಮಾಡಬೇಡ, ನೀನು ಪುಣ್ಯವನ್ನೇ ಮಾಡು. ಹರನಡೆ ಬಿಡಿ ಶಾಂತರೊಡನಾಡು. ಪರಮಾತ್ಮ ಪಾದ ಹಿಡ್ಕೋ. ನೀನು ಶಾಂತರಂದ್ರೆ ಇಂಥ ಸತ್ಸಂಗ ಅದಲ್ಲ, ಈ ಸತ್ಸಂಗ ಇರು. ಇಂಥವು ಮಾತು ಸಿಗ್ತಾವ ಜೀವನದಾಗ. ಇವು ಮಾತು ಸಿಗುವುದಲ್ಲಪ್ಪ ಇಲ್ಲ, ಸಿಗ್ತಾವಿಲ್ಲಿ. ಆದ್ರ ನೀನು ನಿರ್ಭಯದಿರ್ಬೇಕು, ಎಲ್ಲ ಸ್ವಾರ್ಥಿ ಇರಬಾರ್ದು, ನಾನು ನನ್ನ ಅಂತಕ್ಕಂಥ ಅಹಂಕಾರ ಇರಬಾರ್ದು. ಇವು ಯಾವ ಜೀವನಿಗೆ ಇರ್ತಾವಲ್ಲ ಅವನಿಗೆ ಮಾತ್ರ ಇದು ಪ್ರವಚನ ತಿಳಿತೈತೆ. ಪರಿಪಕ್ವ ಹೃದಯರಲ್ಲದ ಮಂದ ಮನುಷ್ಯರಿಗೆ ಬರಿದೇ ಬೋಧಿಪನೆಂಬ ಭ್ರಮೇಕೆ ಮನುಷ್ಯ. ಅಲ್ಲಿ ಪರಿಪಕ್ವ ಹೃದಯ ಇರಬೇಕು, ಅಲ್ಲಿ ಹೇಳ್ತಕ್ಕಂಥ ವಾಣಿ ಇರ್ಬೇಕಾತ ಪರಿಪಕ್ವ ಹೃದಯ ಇರಬೇಕು. ಅಪ್ಪ ಹೇಳ್ತಾರೆ ಶಿವಾನಂದಪ್ಪ, ಹುಲಿ ಹಾಲು ಹಿಂಡಬೇಕಾದ್ರೆ ಬಂಗಾರ ಪಾತ್ರೆ ಬೇಕು. ಒಂದ್ ವೇಳೆ ಹುಲಿ ಹಾಲು ಮತ್ತೆ ಎದರಾಗರ ಹಾಕಿಟ್ರಂದ್ರೆ ಛಲ ಚಿದ್ರ ಆಗ್ತಂತವ್ರು. ಹಂಗ ಇಲ್ಲಿ ಮಹಾತ್ಮರ ವಾಣಿ ಅದು ನಿಂದಿರ್ಬೇಕಾಯ್ತಪ್ಪ ಅಂದ್ರೆ ಪರಿಪಕ್ವ ಹೃದಯ ಇರಬೇಕು, ಯಾವುದು ಸ್ವಾರ್ಥ ಇರಬಾರ್ದು. ತತ್ವ ಹಸಿ, ತತ್ ಅಂದ್ರೆ ಪರಮಾತ್ಮ, ತೋಮ್ ಅಂದ್ರೆ ಜೀವ, ಹಸಿ ಅಂದ್ರೆ ಅವನೇ ನೀಡಿದ್ರೆ ಗಪ್ ಮಾಡ್ಕೊಂಡ್ಬಿಡುತ್ತೆ, ಮುಗೀತು. ಅವಾಗ ಮೋಕ್ಷ. ನೀ ಮಾಡು, ಬೇಡ ಧರ್ಮದಿಂದ ಇಂಥ ಕೆಲಸ ಮಾಡು. ಅರ್ಥ ಗಳಿಸ್ಬೇಡ ಅಂತಿಲ್ಲ, ಗಳಿಸ್ರಿ, ಬಳಸ್ರಿ, ಉಳಿಸ್ರಿ. ಗಳಿಸೋದು, ಬಳಸೋದು, ಉಳಿಸೋದು. ಗಳಿಸು, ನೀನು ಏನು ಗಳಿಸ್ತಕ್ಕಂಥ ಅರ್ಥ.